Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಶ್ರೀ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಆ, ವಿಜ್ಞಾನ ವಿಭಾಗದಲ್ಲಿ ಕಂಪ್ಯೂಟರ್ ಸೈನ್ಸ್ ಉಪನ್ಯಾಸಕನಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಮುರಳೀಧರ್ ಎಂಬಾತ ವಿದ್ಯಾರ್ಥಿನಿಯರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಮೆಸೇಜ್ಗಳನ್ನು ಕಳಿಸುತ್ತಿದ್ದರ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶುಕ್ರವಾರ ಪಟ್ಟಣದ ಕಾಲೇಜಿನಿಂದ ಹೊರಬಂದು ಪ್ರತಿಭಟನೆಯನ್ನು ನಡೆಸಿ ಶಿಕ್ಷಕನಿಗೆ ಥಳಿಸಿದ ಘಟನೆ ಸಂಭವಿಸಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ತಕ್ಷಣವೇ ಪೊಲೀಸರು ಸ್ಥಳಕ್ಕೆ ಆಗಮಿಸಿದ್ದು ಪರಿಸ್ಥಿತಿಯನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಯಾರು ಟಚ್ ಮಾಡಲ್ಲ ಸರ್, ಯಾರು ಟಚ್ ಮಾಡಲ್ಲ ಸರಿ ಸರ್, ಯಾರು ಟಚ್ ಮಾಡಲ್ಲ ಸರ್. ಅವ್ರನ್ನ ಸರ್ ಹೊಡಿಬೇಕು ಅನ್ನೋದಲ್ಲ ಸರ್, ನ್ಯಾಯ ಸಿಗ್ಬೇಕು ಸರ್ ಅದಕ್ಕೆ.
ಏ ಜೋಶಾಗಿ ಹೇಳ್ತಾನೆ, ಏ ಜೋಶಾಗಿ ಹೇಳ್ತಾನೆ ಬಿಡೋಣ, ಜೋಶಾಗಿ ಹೇಳ್ತಾನೆ ಬಿಡ ಬಿಡಲೆ ಬಿಡತ್ತಾಗೆ. ಏ ಜೋಶಾಗಿ ಹೇಳ್ತಾನೆ ಬಿಡೋಣ.
ಸರ್ ಒಂದ್ ರಿಕ್ವೆಸ್ಟ್ ಸರ್, ಹುಡುಗಿ ಹೆಸರಲ್ಲೇ ಮೆನ್ಷನ್ ಮಾಡಂಗಿಲ್ಲ ಸರ್. ನಾವ್ ಎಲ್ಲಿ ನಿಮ್ಗೆ ಹೇಳಿಕೆ ಕೊಡ್ತೀವಿ ಸರ್.
ಹೆಂಗೈತೆ ಹಂಗ್ ಮಾಡ್ತೀವಿ ನಾವು.
ಸರ್, ಹೇಳಿಕೆ
ಹೇಳ್ದಂಗೆಲ್ಲ ಕಾನೂನೆಲ್ಲ ಬರ್ದಿಟ್ಟಿರೋದು.
ಅಲ್ಲ ಸರ್, ಹುಡುಗಿ ಹೆಸರು ಪಬ್ಲಿಕ್ ಅಲ್ಲಿ ಹೇಳೋದಾದ್ರೆ ಇನ್ನೆಲ್ಲ ನ್ಯಾಯ ಸಿಕ್ಕಂಗಾಗುತ್ತೆ ಸರ್. ಈಗ ಅದೇನಿದೆ ಅಲ್ಲಿ ಬಂದ್ ಬರ್ಕೊಡು.
ಲೋಗ
ಧಿಕ್ಕಾರ ಧಿಕ್ಕಾರ.
ಸೆಕೆಂಡ್ ಇಯರ್ ಬಿ ಎ ಓದ್ತಿದೀವಿ. ಮುರಳಿ ಸರ್ ಅವರು ನಮ್ಮ ಫ್ರೆಂಡ್ಸ್ರಿಗೆಲ್ಲ ಇದೆ ಒಂದು ಕೆಟ್ಟ ಥರ ಬಿಹೇವ್ ಮಾಡ್ತಿದ್ದಾರೆ. ಅವ್ರು ನಾವು ಹೋದಾಗ ಅವ್ರ ಡಿಪಾರ್ಟ್ಮೆಂಟಿಗೆ ನೋಡೋ ರೀತಿ ನಡೆಯೋದಾಗಿರ್ಲಿ, ಅವ್ರು ತುಂಬ ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದ್ರು. ಕ್ಲಾಸಲ್ಲಿ ಇದ್ದಾಗಲೂ ಹಂಗೆ ಹುಡುಗರಿಗೆ ಗುರೈಸ್ ಗುರೈಸ್ ನೋಡೋದು, ಅವ್ರು ಹೋದಾಗ ಒಂಥರ ಕೆಟ್ಟದಾಗಿ ಬಿಹೇವ್ ಮಾಡೋದು ಇದೆಲ್ಲ ಮಾಡ್ತಾ ಇದ್ರು. ಆದ್ರೆ ನಮ್ಮ ಫ್ರೆಂಡ್ಸ್ ಅವರಿಗೆಲ್ಲ ಈ ಥರ ತೊಂದರೆ ಆಗ್ತಿದೆ. ಇವಾಗ ದಯವಿಟ್ಟು ಎಲ್ಲರೂ ನ್ಯಾಯ ಕೊಡಿಸ್ಬೇಕಂತ.
ಅಲ್ಲಮ್ಮ, ಇದನ್ನ ಕುರಿತು ಹಿಂದೆ ಏನಾರು ನೀವು ಯಾರಿಗಾರ ದೂರು ಕೊಟ್ಟಿದ್ರಾ ಅಂತ ಪ್ರಿನ್ಸಿಪಾಲ್ರಿಗೆ ಅವ್ರಿಗೆ ಯಾರಿಗಾರ?
ಇಲ್ಲ ಸರ್, ಕೊಟ್ಟಿಲ್ಲ ಯಾರಿಗೂ.
ಹಾ, ಏನ್ ಕೊಟ್ಟಿಲ್ಲ ಅಂತೇಳಿ ಇಂಥದ್ದು ಏನಾರ ಒಂದು ಆದಾಗ ಒಂದು ದೂರು ಕೊಡ್ಬೇಕಲ್ಲ.
ಹುಡುಗಿ ಹೆಸರು ಮೆನ್ಷನ್ ಮಾಡಂಗಿಲ್ಲ ಅಂತ ಹೇಳು.
ಸರ್. ಹ್ಮ್.
ಹುಡುಗಿ ಹೆಸರು ಮೆನ್ಷನ್ ಮಾಡಂಗಿಲ್ಲ, ಬರೀ ಹುಡುಗಿ ಅಂತ ಹಾಕಕ್ ಹೇಳು.
ಅಪ್ಪ ನಮಗೆ ಗೊತ್ತಿತ್ತು ಕಣಲ್ಲಿ.
ಹಾ, ಗೊತ್ತಾಯ್ತಾ
ನಾವ್ ನೀನ್ ಈಗ ನಾವೆಲ್ಲ ಇಪ್ಪತ್ತೆಂಟು ವರ್ಷ ಆತು, ನಮ್ ಕೆಲ್ಸ ಹೋಗ್ತಿದ್ದೆ ಹುಡುಗಿ ಹೆಸರು ಹಾಕಿದ್ರೆ.
ಅಣ್ಣ? ಅದೇ ಅಣ್ಣ, ಯಾರಿಗಾರ ಆಗ್ಲಿ ಕೊಟ್ಟಿದ್ರ?
ಸರ್, ಯಾರಿಗೂ ಕೊಟ್ಟಿಲ್ಲ, ಇದೇ ಫಸ್ಟ್ ಈ ತರ ಆಗಿರೋದು.
ಈ ಮುಂದೆ ಏನ್ ಮಾಡ್ಬೇಕಂತ ನಮ್ಮ
ಸರ್, ನಮಗೆ ನ್ಯಾಯ ಕೊಡಿಸ್ಬೇಕು ಸರ್.
ಹೋರಾಟ ಏನಾರು ಮಾಡ್ತೀರಾ ಅಂತ ಹೇಳಿ.
ಹ್ಞೂ ಸರ್, ಮಾಡ್ತೀವಿ ಬೇಕಿದ್ರೆ.
ನೀವು ಹೋಗ್ಕೊಡಲ್ಲ ಸೀದಾ ಸ್ಟೇಷನ್ಗೆ.
ಸರ್ಕಾರ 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 ಇಲ್ಲಿ ಎಲ್ಲದಾರ ಅವರು ಕಳ್ಸದ್ರ? ಏ ಹುಡುಗರು ಯಾರು ಹೇಳ್ಬಾರ ಇಲ್ಲಿ ಒಂಚೂರು ಸ್ಟೇಷನ್ ಅಲ್ಲ, ಎಲ್ಲ ಹುಡುಗರ ಹತ್ರ ಯಾರೋ ಒಂದು ಬೈಕ್ ತಗೋಣ. ಒಂದೇ ನಿಮಿಷ.
ವಿದ್ಯಾರ್ಥಿ ನಾವು ಫಸ್ಟ್ ಇಯರ್ ಚನ್ನಗಿರಿ ಶಿವಲಿಂಗೇಶ್ವರ ಕಾಲೇಜಿನಲ್ಲಿ ಲೆಕ್ಚರ್ ಒಬ್ರು ಹೆಣ್ಮಕ್ಳಿಗೆ ಕೆಟ್ಟ ವಿಡಿಯೋ, ಫೋಟೋಸ್, ಮೆಸೇಜ್ಗಳೆಲ್ಲ ಮಾಡಿದ್ದಾರೆ ಸರ್.
ಚನ್ನಗಿರಿ ಚನ್ನಗಿರಿ
ಅದಕ್ಕೋಸ್ಕರ ನ್ಯಾಯ ಬೇಕು ಅಂತ ನಾವೆಲ್ಲ ಸೇರ್ಕೊಂಡಿವಿ ಸರ್.
ಲೆಕ್ಚರರ್ ಹೆಸರೇನದು?
ಸರ್ ಮುರಳಿ ಅಂತ ಸರ್.
ಯಾವ subject?
Sir science department sir.
Science department. ತುಂಬ ದಿನದಿಂದ ಹಂಗೆ ಮಾಡ್ತಾ ಇದ್ರ ಅಂತ ಏನಂತ
ಸರ್ ಬಹಳ ದಿವಸದಿಂದ ಮಾಡ್ತಾರೆ ಸರ್. ಇವತ್ತು ಕೇಳಿದ್ಕೆ ಒಬ್ರು ಅಂತ ಹೇಳಿದ್ರು. ಇವಾಗ ಕೇಳಿದಾಗ ಎಲ್ಲರೂ ಪ್ರತಿಯೊಬ್ರು ನಮಗೂ ಮಾಡಿದ್ರು ನಮಗೂ ಮಾಡಿದ್ರು ಅಂತ ಎಲ್ಲರೂ ಹೇಳ್ತಾರೆ ಸರ್.
ಸ್ಟೂಡೆಂಟ್?
ಸರ್ ಎಷ್ಟು ದಿವಸ ಅಂತ ಗೊತ್ತಿಲ್ಲ, ಈಗೆಲ್ಲ ಬಾಯ್ ಬಿಡ್ತಾರೆ. ಹದಿನೈದು ನಿಮಗೆ ಹೆಂಗ್ ಗೊತ್ತಾಯ್ತು? ನಿಮಗೆ ಹೆಂಗ್ ಗೊತ್ತಾಯ್ತು? ಸರ್ ನಮಗೆ ಹೇಳಿದ್ರು ಸರ್, ಒಕ್ಕರು ತೋರಿಸಿದ್ರು, ಫೋಟೋ ಎಲ್ಲ ತೋರಿಸಿದ್ಮೇಲೆ ನಾವು ಮಾತಾಡಿದ್ದು ಸರ್. ಇದಕ್ಕೆ ನ್ಯಾಯ ಖಂಡಿತ ಸಿಗ್ಬೇಕು ಸರ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು. ಶ್ರೀ ಶಿವಲಿಂಗೇಶ್ವರ ಸ್ವಾಮಿ ಕಾಲೇಜು. ನಮ್ಮ ಕಾಲೇಜಲ್ಲಿ ಹೆಣ್ಮಕ್ಳಿಗೆ ಈ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಏನಾಗ್ತಿದೆ ಅಂದ್ರೆ ವ- ಇದು ಆ, ಮಾನಸಿಕ ಲೈಂಗಿಕ ಮಾನಸಿಕವಾಗಿ ಗುಂಗ್ಸುವಂತ ಕೆಲಸವನ್ನ ನಮ್ಮ ಲೆಕ್ಚರ್ಸ್ಗಳೇ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತಾಗಿದೆ.
ಲೈಂಗಿಕ
ಇವಾಗ ಮುರಳಿ ಸರ್ ಅವರಿಗೆ ಏನ್ ಟೀಚರ್ಸ್ಗಳೇ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ನಮ್ ನಮ್ಮನ್ನೆಲ್ಲ ಮಾತಾಡ್ ನಮ್ಮನ್ನೆಲ್ಲ ಹಂಗೆ ಕಾಂಪ್ರಮೈಸ್ ಮಾಡಕ್ ನೋಡ್ತಿದ್ದಾರೆ. ನಮಗ್ ದಯವಿಟ್ಟು ನ್ಯಾಯ ಬೇಕು.
ನ್ಯಾಯ ಬೇಕೇ ಬೇಕು.
ಟೀಚರ್ಸ್ ಆದವರು ನಮಗೆ ನ್ಯಾಯ ಒಂದ್ ನಿಮಿಷ ಒಂದ್ ನಿಮಿಷ ಟೀಚರ್ಸ್ ಆದವರು ನಮಗೆ ಒಂದ್ ಒಳ್ಳೆ ಶಿಕ್ಷಣ ಕೊಡ್ಬೇಕು ಅಂತಿದ್ದವ್ರೆ ಈ ತರ ಕೆಲಸ ಮಾಡಿದ್ರೆ ಮುಂದೆ ನಾವು ಯಾವ ಯಾರನ್ನ ಅಂತ ನಂಬಬೇಕು?
ಹೋದ ವರ್ಷ ಇದೇ ಸತಿ, ಎರಡನೇ ಸತಿ ಆಗ್ತಿರೋದು.
ಟೀಚರ್ಸ್ ಗಳೇ ಈ ತರ ಮಾಡು ಮಾಡ್ತಿದ್ರೆ ನಾವ್ ಯಾರನ್ನ ನಂಬಿ ಯಾವ ಕಾಲೇಜ್ಗೆ ಸೇರ್ಕೋಬೇಕು ಅಂತ ಕೇಳ್ತಾ ದಯವಿಟ್ಟು ನಮಗೆ ನ್ಯಾಯ ಕೊಡ್ಸಿ.
ಸರ್ ಈ ತರ ಎಲ್ಲ ಮಾಡಿ ಹೆಣ್ಮಕ್ಳನ್ನ ಯಾರು ಕಾಲೇಜ್ ಸೇರ್ಸ ಸರ್?
ಯಾವ ಲೆಕ್ಚರಮ್ಮ ಯಾರವರು?
ಮುರಳಿ ಸರ್, Murali ಸರ್, ದಯವಿಟ್ಟು ಎಲ್ಲ ಎಲ್ಲರಿಗೂ ಕೇಳ್ಕೊಂತಿದ್ದೀನಿ, ದಯವಿಟ್ಟು ನ್ಯಾಯ ಕೊಡ್ಸಿ ನಮಗೆ.
ಯಾವ ಯಾ
ಹೆಣ್ಮಕ್ಳು ಈ ತರ ಎಲ್ಲ ಆದ್ರೆ ಅಪ್ಪ ಅಮ್ಮ ನಮ್ಮನ್ನ ನಂಬಿಕೆ ಇಟ್ಟು ಕಾಲೇಜ್ಗೆ ಹೇಗ್ ಕಳಿಸ್ತಾರೆ? ಒಂದು ಕ್ಯಾಂಪಿಗೆ ಅಂತ ಕರ್ಕೊಂಡು ಹೋದಾಗ ಹೇಗ್ ಕರ್ಕೊಂಡು ಹೋಗ್ತಾರೆ? ಒಂದು ಟೀಚರು ನಮ್ಮ ಮೇಲೆ, ನಮ್ಮ ಕಾಲೇಜಿನ ಪ್ರಾಂಶುಪಾಲರು ನಂಬಿಕೆ ಇಟ್ಟು ನಾವೆಲ್ಲರೂ ನಿಮ್ ಜೊತೆಗೆ ಇರ್ತೀವಿ, ನೀವು ಹೋಗ್ರಿ ಅಂತ ಕಳ್ಸಿದ್ರು. ಆದ್ರೆ ಟೀಚರ್ಸ್ಗಳೇ ನಮಗೆ ಈ ತರ ಮೆಸೇಜ್ ಮಾಡಿದ್ರೆ ನಾವ್ ಯಾರನ್ನ ಅಂತ ನಂಬಬೇಕು? ದಯವಿಟ್ಟು ನಮಗೆ ನ್ಯಾಯ ಕೊಡ್ಸಿ.
ಇವತ್ತು ಚನ್ನಗಿರಿ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕ್ಯಾಂಪಸ್ನಲ್ಲಿ ವಿದ್ಯಾರ್ಥಿಗಳು ಇಷ್ಟೊಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಷ್ಟೊಂದು ಗಲಾಟೆ ನಡೀತಾ ಇದೆ, ಏನು ಸರ್ ಕಾರಣ ಅಂತ ಹೇಳಿ?
ಏನಿಲ್ಲ, ನಮ್ಮಲ್ಲಿ ಸಿ ಎಸ್ ಕಂಪ್ಯೂಟರ್ ಸೈನ್ಸ್ ಓದ್ತಾ ಇರ್ತಾ ಸ್ಟಡಿ ಮಾಡಿ ಕಂಪ್ಯೂಟರ್ ಸೈನ್ಸ್ ಗೆಸ್ಟ್ ಫ್ಯಾಕಲ್ಟಿ ಆಗಿರ್ತಕ್ಕಂಥ ಮುರಳೀಧರ್ ಅಂತಕ್ಕಂಥವ್ರು ಮೊಬೈಲಲ್ಲಿ ಚಾಟ್ ಮಾಡಿದ್ದಾರೆ ಅನ್ನೋ ವಿದ್ಯಾರ್ಥಿಗಳು ನಮಗೆ ಒಂದು ದೂರು ಕೊಟ್ಟರು, ಅಶ್ಲೀಲ ಪದಗಳಿಂದ ಚಾಟ್ ಮಾಡಿದ್ದಾರೆ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ನಮಗೆ ರಿಕ್ವಿಷನ್ ಕೊಟ್ಟಾರೆ, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ. ಆ ವ್ಯಕ್ತಿನ ನಾವು ಮುರಳೀಧರ್ ಅವ್ರನ್ನ ಕರೆಸಿದ್ವಿ, ಅವರಲ್ಲಿ ಕೂರಿಸಿದ್ವಿ, ವಿದ್ಯಾರ್ಥಿಗಳಿಗೆ ಹೇಳಿದ್ವಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಮತ್ತು ನಿಯಮಾವಳಿಗಳ ಅಡಿಯಲ್ಲಿ ಏನು ಕ್ರಮ ಬೇಕೋ ಅದನ್ನ ನಾವು ತಗೊಳ್ತೀವಿ. ಕಾಲೇಜಲ್ಲಿ ಲೈಂಗಿಕ ದೌರ್ಜನ್ಯ ತಡೆ ಸಮಿತಿ ಒಂದಿದೆ, ಅದಕ್ಕೂ ಒಂದು ದೂರು ಕೊಡಿ, ನನಗೆ ಕೊಟ್ಟಿದ್ದೀರಲ್ಲ ಹಾಗೆ ನಾವು ಕರೆಸಿ ವಿಚಾರಣೆ ಮಾಡಿ ನೊಂದವರಿಗೆ ಅಥವಾ ಯಾವುದೇ ರೀತಿ ಒಂದು ರೀತಿ ನೋವಾಗಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ಕಾಲೇಜಲ್ಲಿ ಲೈಂಗಿಕ ತಡೆ ದೌರ್ಜನ್ಯ ಸಮಿತಿ ಏನಿದೆ ಅದು ಮಾಡುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಾವು ಕ್ರಮನ ತೆಗೆದುಕೊಳ್ತೀವಿ.
ಸರ್, ಈ ಘಟನೆ ಹಿಂದೆ ಒಂದ್ಸರಿ ಇದೇ ರೀತಿ ಒಂದ್ಸರಿ ಒಂದು ಲೈಂಗಿಕ ಕಿರುಕುಳ ಒಂದು ಆಗಿತ್ತು ಅಂತ ಹೇಳಿ ಕೇಳ್ಪಡಿ ಸರ್.
ಅದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಅದೆಲ್ಲ ತೀರ್ಮಾನ ಆಗಿದೆ.
ಹಾಂ
ಆ ವ್ಯಕ್ತಿನ ಖುಲಾಸೆ ಮಾಡಿದಾರದು, ಆ ವಿಚಾರ ನಮಗೆ ಇಲ್ಲಿ ಬೇಡ. ಅವರು ಪೂರ್ಣಕಾಲಿಕ ಅಧ್ಯಾಪಕರು, ಅವ್ರದ್ದು ಅವರು ಯಾವುದೇ ರೀತಿ ಮಾಡಿಲ್ಲ ಅಂತ ಕೋರ್ಟ್ ತೀರ್ಪಾಗಿ ಅವರಿಗೀಗ ಸ್ಥಳ ನಿಯುಕ್ತಿ ಮಾಡ್ತಿದ್ದಾರೆ. ಇದು ಆ ರೀತಿ ಎಲ್ಲ ದೂರ ಬಂದಿದೆ, ಖಂಡಿತವಾಗಿ ಪರಿಶೀಲನೆ ಮಾಡಿ ನೊಂದ ಮಹಿಳೆಗೆ ನಾವು ನ್ಯಾಯ ಕೊಡಿಸ್ತೀವಿ ಖಂಡಿತವಾಗಿ.
ಅಲ್ಲ ಸರ್, ಪ್ರೈವೇಟ್ ಪ್ರೈವೇಟ್ ಸಾಮಾನ್ ಫೋಟೋಗಳೆಲ್ಲ ಹಾಕಿ ಶೇರ್ ಮಾಡಿದೇನಂತಲ್ಲ
ದಯಮಾಡಿ ನಾವು ಇದನ್ನ ಹೆಚ್ಚು ಬೆಳವಡಿಸ್ ಬೆಳೆಸಕ್ಕೆ ಇಷ್ಟಪಡಲ್ಲ.
ಇಲ್ಲಿ ಸರ್. ಇಲ್ಲಿ ತಡ್ರಿ, ನಮ್ಮ ಹತ್ರ ಫೋ
ಯಾರೇ ಆಗಿರಲಿ, ನನಗೂ ಸ್ವತಃ ಆತ್ಮೀಯಳು ಮತ್ತು ಸಂಬಂಧಿಕರು ಕೂಡ ಆಗ್ತಾಳೆ, ನ್ಯಾಯ ಕೊಡಿಸೋದಷ್ಟೇ ನಮ್ದು.
ಕೊಡು ಕೊಡಿಲ್ಲಿ ಕೊಡು, ಹಾಕಿಲ್ಲಿ ಗುರುಗಳೇ, ನಿಮಗೆ ಸಾಕ್ಷಿ ಕೊಡ್ತೀನಿ ನೋಡ್ರಿ. ಇಲ್ಲಿ ಫೋಟೋ ಇಲ್ಲಿದಾವೆ,
ಖಂಡಿತವಾಗಿಯೂ ಕೂಡ ನಾವು ಈ ಬಗ್ಗೆ ಪೊಲೀಸ್ನವರು ಬಂದಿದ್ದಾರೆ, ನಮ್ಮ ಕಾಲೇಜಿನ ಲೈಂಗಿಕ ದೌರ್ಜನ್ಯ ತಡೆ ಸಮಿತಿ ಕೂಡ ಈ ಸಂಬಂಧವಾಗಿ ಮಾಡಿ ಇದನ್ನ ಎಲ್ಲ ರೀತಿಯ ವಿಚಾರಣೆಯನ್ನ ಮಾಡಿ ವಿದ್ಯಾರ್ಥಿನಿಗೆ ನ್ಯಾಯ ಕೊಡಿಸ್ತೀವಿ.
ಕೊಡು ಕೊಡಿಲ್ಲಿ. ಇಲ್ಲಿ ನೋಡ್ರಿ, ಇದು ಹಿಡ್ಕ, ಫೋಟೋ ಹಿಡ್ಕ. ಇದು ಈ ಫೋಟೋ ಕಳಿಸ್ಬೋದಾ
ಆಗಿದ್ದೆ ಆ ರೀತಿಯಾದಂಥದ್ದು ಸತ್ಯ ಅಂತೇಳಿ ಕಂಡು ಬಂದೆ ಆದ್ರೆ ಆ ವ್ಯಕ್ತಿ ಶಿಕ್ಷೆಗೆ ಅರ್ಹನಾಗ್ತಾರೆ.
ನನಗೆ? ಹಾಕೋದನ್ನ ನನ್ನ ನಂಬರ್ ತಗೊಂಡು ಹಾಕ್.
ಧನ್ಯವಾದಗಳು.
ಪರ್ಸನಲ್ ಯಾಕ?